ಮನೆಗಳ ಶುಭ ಕಾರ್ಯಗಳ ಅಡೆತಡೆಗಳು ಜಾಸ್ತಿ. ಏನೇನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಮನಸ್ತಾಪಗಳು ಜಾಸ್ತಿ. ಈ ರೀತಿ ಇಂಥ ಸಮಸ್ಯೆಗಳಿಂದಲೇ ಕೂಡಿರುವಂಥದ್ದು. ಸಣ್ಣ ಸಣ್ಣ ವಿಚಾರಗಳಿಗೂ ಕೆರಳಿ ಕೆಂಡವಾಗುವಂಥ ಕೋಪ. ಈಗಲೇ ಕಷ್ಟ, ಈಗಲೇ ಸಮಸ್ಯೆ, ಈಗಲೇ ಸಾಲ ಅಂತ ಅಂದರೆ ಮತ್ತೊಂದು ಆರೋಗ್ಯದಲ್ಲಿ ವ್ಯತ್ಯಾಸವೋ, ಇನ್ನೊಬ್ಬರು ನಮಗೇನೋ ಕೈ ಕೊಟ್ಟಿರುವಂಥದ್ದೋ, ಸಮಸ್ಯೆಗಳೋ, ಗೊಂದಲಗಳಿಂದ ಇನ್ನೊಂದು ಸಮಸ್ಯೆ ಸುತ್ತಾಕೊಳ್ಳುವಂಥ ಸನ್ನಿವೇಶ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ ಜನವರಿ ತಿಂಗಳು 2025ನೇ ಜಾನ್ವರಿಯಲ್ಲಿ Meena Rashi ಗೆ ಯಾವ ರೀತಿಯಲ್ಲಿದೆ ಗುರುಗಳೇ? ನೋಡಿ, Meena Rashi ಗೆ ಜನ್ಮದಲ್ಲಿ ಬಂದಂತಹ ಈ ರಾಹುಗ್ರಹ ಬದಲಾವಣೆಗಳನ್ನು ಮಾಡ್ತಾ ಇಲ್ಲ. ನೀವು ಬಿಸ್ನೆಸ್ ಮಾಡೋರ್ನ ಯಾರನ್ನಾರು ಕೇಳಿ ಸುಮ್ಮನೆ, Meena Rashi ಯವರು ಯಾರು ಇದ್ದರೆ ಬಿಸ್ನೆಸ್ಸಲ್ಲಿ ಯಾರೇ 2 ವರ್ಷಗಳಾಯ್ತು ನಾನು ಒಳ್ಳೆಯ ಉತ್ತಮವಾದಂತಹ ಲಾಭ, ಉತ್ತಮವಾದಂಥ ದಿನವನ್ನು ನೋಡಿ ನಾನು 2 ವರ್ಷ ಆಯಿತು. 2 ವರ್ಷದಿಂದಲೂ ಸಹ ಸುಮ್ಮನೆ ಅಲೆದಾಟ, ಸುತ್ತಾಟ, ಓಡಾಟ, ಫಲ ಮಾತ್ರ ಝೀರೋ, ಯಾವುದು ಪ್ರಯೋಜನಕ್ಕೆ ಬಂದಿಲ್ಲ. ದುಡಿಮೆ ಆಗತ್ತೆ, ಮನೆಗೆ ಬರೋವಷ್ಟು ಖರ್ಚಾಗೋಗಿರುತ್ತೆ, ಕೆಲಸ ಆಗುತ್ತೆ, ಅಲ್ಲಿರೋರಿಗೆ ಕೆಲಸ ಮಾಡುವಂಥವ್ರಿಗೆ ಸಂಬಳ ಕೊಟ್ಟೆ ನಾವು ಕ್ಲಿಯರ್ ಆಗೋಗುತ್ತೆ. Meena Rashi ಯವರಿಗೆ ಶುಭ ಕಾರ್ಯಗಳಲ್ಲಿ ಅಡೆತಡೆ, ಬಿಸ್ನೆಸ್ಸಲ್ಲಿ ಯಾವುದು ಲಾಭವಿಲ್ಲದಂಥ ಬಿಸ್ನೆಸ್ಸು, ಅತಿಯಾದಂಥ ಅಲೆದಾಟ, ಸುತ್ತಾಟ, ಮನೆಗಳ ಶುಭ ಕಾರ್ಯಗಳ ಅಡೆತಡೆಗಳು ಜಾಸ್ತಿ, ಏನೇನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಮನಸ್ತಾಪಗಳು ಜಾಸ್ತಿ. ಈ ರೀತಿ ಇಂಥ ಸಮಸ್ಯೆಗಳಿಂದಲೇ ಕೂಡಿರುವಂಥದ್ದು. ಸಣ್ಣ ಸಣ್ಣ ವಿಚಾರಗಳಿಗೂ ಕೆರಳಿ ಕೆಂಡವಾಗುವಂಥ ಕೋಪ. ಈಗಿರುವಂಥದ್ದು ಈಗಲೇ ಕಷ್ಟ, ಈಗಲೇ ಸಮಸ್ಯೆ, ಈಗಲೇ ಸಾಲ ಅಂತ ಅಂದರೆ ಮತ್ತೊಂದು ಆರೋಗ್ಯದಲ್ಲಿ ವ್ಯತ್ಯಾಸವೋ, ಇನ್ನೊಬ್ಬರು ನಮಗೇನೋ ಕೈ ಕೊಟ್ಟಿರುವಂಥದ್ದೋ, ಸಮಸ್ಯೆಗಳೋ, ಗೊಂದಲಗಳಿಂದ ಇನ್ನೊಂದು ಸಮಸ್ಯೆ ಸುತ್ತಾಕೊಳ್ಳುವಂಥ ಸನ್ನಿವೇಶ. 12ನೇ ಮನೆಯಲ್ಲಿ ಶುಕ್ರನ ಜೊತೆಯೇ ಶನಿಯ ಜೊತೆಯಲ್ಲಿ 12ನೇ ಮನೆಯಲ್ಲಿ ಶುಕ್ರನು ಸೇರಿಕೊಂಡಿದ್ದಾನೆ. ಶುಕ್ರನು 12ನೇ ಮನೆಗೆ ಬಂದ, ಶನಿಯು 12ನೇ ಮನೆ ಬಂದಾಗ ಕಷ್ಟ, ಕೋಪ, ಸಮಸ್ಯೆಗಳ ಜೊತೆಯಲ್ಲಿ ಹಣಕಾಸಿನ ಗೊಂದಲ, ಅದನ್ನು ತಿಳ್ಕೊಳ್ಳಿ. ಜೊತೆಯಲ್ಲಿ Meena Rashi ಯವರು ಶುಕ್ರಗ್ರಹ ದ್ವಾದಶದಲ್ಲಿ ಬಂದಿದ್ದಾನೆ ಅಂತಂದರೆ ಆರೋಗ್ಯದ ವ್ಯತ್ಯಾಸ, ಗಂಡನಿಗೆ ಕಂಟಕ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಯಾರಾದರೂ Meena Rashi ಯವರು ಹೆಣ್ಮಕ್ಳಿದ್ದರೆ ಸುಮಂಗಲಿತನಕ್ಕೋಸ್ಕರವಾಗಿ ಮಹಾಲಕ್ಷ್ಮಿ ಧ್ಯಾನವನ್ನು, ಮಾಂಗಲ್ಯಕ್ಕೆ ಅರಿಶಿಣ ಕುಂಕುಮವನ್ನಿಟ್ಕೊಂಡು ಮಹಾಲಕ್ಷ್ಮಿಗೆ ಅರ್ಚನೆ ಮಾಡಿಸ್ಕೊಂಡು ಬರುವಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಜನವರಿ ತಿಂಗಳು ಉತ್ತಮವಾಗಿರುತ್ತೆ. ಸಣ್ಣ ಪುಟ್ಟ ಗೊಂದಲಗಳು, ಬೇಜಾರು, ಮನಸ್ತಾಪ, ಭಯದ ವಾತಾವರಣಗಳನ್ನಂತೂ Meena Rashi ಯವರಿಗೆ ಉಂಟಾಗುತ್ತೆ. ಅದು ಜಾಗ್ರತೆ. ನಮಸ್ಕಾರ.